ಸೈನಡಿಯ ಕಳಕಳಿಯ ಪ್ರಾರ್ಥನೆ. ದಯವಿಟ್ಟು ಈ ಸಲ ಎಲ್ಲರೂ ನಮ್ಮ ಗಿಲ್ಲಿ ನಟ ಅಲಿಯಾಸ್ ನಟರಾಜ್ ಅವರಿಗೆ ಸೈನಡಿಯ ಕಳಕಳಿಯ ಪ್ರಾರ್ಥನೆ. ದಯವಿಟ್ಟು ಈ ಸಲ ಎಲ್ಲರೂ ನಮ್ಮ ಗಿಲ್ಲಿ ನಟ ಅಲಿಯಾಸ್ ನಟರಾಜ್ ಅವರಿಗೆ ದಯವಿಟ್ಟು ಎಲ್ಲರಿಗೂ ಓಟ್ ಹಾಕಿ ಬಿಗ್ ಬಾಸ್ ಅಲ್ಲಿ ವಿಜೇತರನ್ನಾಗಿ ಮಾಡಬೇಕಾಗಿ ಗ್ರಾಮಸ್ಥರಲ್ಲಿ, ಅದರಲ್ಲೂ ಚಿಕ್ಕಮಂಡ್ಯ ಜನತೆಗೆ ದಯವಿಟ್ಟು ಕಳಕಳಿಯ ಪ್ರಾರ್ಥನೆ. ಅಣ್ಣ, ದಯವಿಟ್ಟು ಗಿಲ್ಲಿ ಓಟ್ ಹಾಕ್ಬೇಕು. ಚಿಕ್ಕಮಂಡ್ಯ ಜನತೆ ದಯವಿಟ್ಟು ರಕಲ್ ಸರ್ಕಾರ ಗಾಡಿ ಸೈಡಿಗೆ ಹಾಕ್ರಿ ದಯವಿಟ್ಟು. ದಯವಿಟ್ಟು ಗಿಲ್ಲಿ ನಟನವರಿಗೆ ಒಂದು ಓಟನ್ನ ಹಾಕಿ ಗಿಲ್ಲಿ ಅವರಿಗೆ ದಯವಿಟ್ಟು ವಿಜೇತರನ್ನಾಗಿ ಮಾಡಬೇಕು ಬಿಗ್ ಬಾಸ್ ನಲ್ಲಿ. ಮಂಡ್ಯ ಜನತೆಗೆ ನಮ್ಮ ನಿಮ್ಮೆಲ್ಲರಿಂದ ಒಂದು ಸವಿನಯ ಪ್ರಾರ್ಥನೆ. ನಿಮ್ಮ ಅಮೂಲ್ಯವಾದ ಮತ ನಮಗೆ ತುಂಬಾ ಅಮೂಲ್ಯವಾದದ್ದು. ಒಬ್ಬರಿಗೆ ತೊಂಬತ್ತೊಂಬತ್ತು ಓಟ್ ಇರ್ತದೆ. ದಯವಿಟ್ಟು ಆ ಓಟಿನ ಅಮೂಲ್ಯವಾದ ಮತವನ್ನ ನಮ್ಮ ಗಿಲ್ಲಿ ನಟ ನಟರಾಜ್ ಅವರಿಗೆ ಹಾಕಿ ಅವರನ್ನ ವಿಜೇತರನ್ನಾಗಿ ಮಾಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ದಯವಿಟ್ಟು ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತ ನಮ್ಮ ಗಿಲ್ಲಿಗೆ. ಗಿಲ್ಲಿ ಗೆದ್ರೆ ಇಡೀ ಮಂಡ್ಯ ಜನತೆ ಗೆದ್ದಂಗೆ. ಜೈ ಅಂಬರೀಷನ. ಅಂಬರೀಷನ ನೀವೆಲ್ಲ ಬೆಲೆ ಕೊಡ್ತೀರಾ, ಅಂಬರೀಷನ ನೀವು ಪ್ರೀತಿಸ್ತೀರಾ. ಆ ಪ್ರೀತಿಗೆ ಒಂದು ನಿಮ್ಮ ಕಡೆಯಿಂದ ಒಂದು ಏನಾದ್ರೂ ಕಿರುವಾಗಿ ಬಯಸ್ತೀವಿ ಅಂತಂದ್ರೆ, ಏ ಕರಿಯ ಗಾಡಿ ಸ್ಲೋ ಬರ್ರೆ ಹೊಡೆದು ಬಿಡ್ತದೆ ಬೇಗ. ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಹಿರಿಕರೇ ಹಾಗೂ ಬಾಲಕರೇ, ದಯವಿಟ್ಟು ಡೈಲಿ ನೀವು ನಿಮ್ಮ ಕೈನಲ್ಲಿ ಮೊಬೈಲ್ ಅನ್ನ ಬಳಸ್ತೀರಾ. ದಯವಿಟ್ಟು ಗಿಲ್ಲಿ ನಟರಿಗೆ ತೊಂಬತ್ತೊಂಬತ್ತು ಮತ, ಒಬ್ಬರಿಂದ ತೊಂಬತ್ತೊಂಬತ್ತು ಮತ ಗಿಲ್ಲಿ ನಟರಿಗೆ ದಯವಿಟ್ಟು ನೀಡಿ. ಗಿಲ್ಲಿ ನಟರನ್ನ, ಆ ಬಿಗ್ ಬಾಸ್ ಗಿಲ್ಲಿ ನಟರನ್ನ ವಿಜೇತರನ್ನಾಗಿ ಮಾಡಬೇಕಾಗಿ ನಮ್ಮ ನಿಮ್ಮೆಲ್ಲ ಸವಿನುಡಿಯ ಒಂದು ಕಳಕಳಿಯ ಮನವಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತ ಇದ್ದೇವೆ. ಗಿಲ್ಲಿಗೆ ಓಟ್ ಹಾಕ್ಬೇಕು. ನೀವು ಖುಷಿಯಾಗಿರ್ತೀಯ ನೋಡು, ಮಂಡ್ಯ ಜನತೆಗೆ ಇದ್ದಂಗೆ ನಿನ್ಗೆ ಗೆದ್ರೆ. ದಯವಿಟ್ಟು ಗಿಲ್ಲಿ ಚೆನ್ನಾಗಿರ್ಬೇಕು, ಗಿಲ್ಲಿಗೆ ಓಟ್ ಹಾಕ್ಬೇಕು. ಇರ್ಲಿ, ಇಲ್ಲ, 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 ದಯವಿಟ್ಟು ಗಿಲ್ಲಿಗೆ ಓಟ್ ಹಾಕ್ರಿ.
ಸ್ಟ್ರೈಟ್ ಎಲ್ಲವ್ರಂತೀಗ.
ದೀನ ದಯಾಳು ಶ್ರೀಯುತ ಮಂಜಣ್ಣವರಿಗೆ ನೂರು ವರ್ಷ ಭಗವಂತ ಆಯಸ್ಸನ್ನು ಕೊಡ್ಲಿ ಅಂತ ಈ ದೇವರಲ್ಲಿ ಸವಿನುಡಿಯ ಪ್ರಾರ್ಥನೆಯನ್ನು ಕೇಳ್ಕೊತಾ ಇದ್ದೇನೆ.
ಗಿಲ್ಲಿ ಗೆದ್ರೆ ಅಂಬರೀಶಣ್ಣ ಗೆದ್ದಂಗೆ, ಅಂಬರೀಶಣ್ಣ ಗೆದ್ರೆ ಇಡೀ ಮಂಡ್ಯ ಜನತೆ ಗೆದ್ದಂಗೆ. ದಯವಿಟ್ಟು ದಯವಿಟ್ಟು ಗಿಲ್ಲಿ ನಟನಿಗೆ ತಮ್ಮ ಪ್ರಾರ್ಥನೆ. ಅಣ್ಣ, ದಯವಿಟ್ಟು ಗಿಲ್ಲಿ ಓಟ್ ಹಾಕ್ಬೇಕು. ಚಿಕ್ಕಮಂಡ್ಯ ಜನತೆ ದಯವಿಟ್ಟು ರಕಲ್ ಸರ್ಕಾರ ಗಾಡಿ ಸೈಡಿಗೆ ಹಾಕ್ರಿ. ದಯವಿಟ್ಟು ಎಲ್ಲರೂ ಓಟ್ ಹಾಕಿ ಬಿಗ್ ಬಾಸ್ ನಲ್ಲಿ ವಿಜೇತರನ್ನಾಗಿ ಮಾಡಬೇಕಾಗಿ ಗ್ರಾಮಸ್ಥರಲ್ಲಿ, ಅದರಲ್ಲೂ ಚಿಕ್ಕಮಂಡ್ಯ ಜನತೆಗೆ ದಯವಿಟ್ಟು ಕಳಕಳಿ ಗಿಲ್ಲಿಗೆ ಓಟ್ ಹಾಕ್ಬೇಕು. ನೀವು ಖುಷಿಯಾಗಿರ್ತೀಯ ನೋಡು, ಮಂಡ್ಯ ಜನತೆ ಗೆದ್ದಂಗೆ ನಿನ್ಗೆ ಗೆದ್ರೆ. ದಯವಿಟ್ಟು ಗಿಲ್ಲಿ ಚೆನ್ನಾಗಿರ್ಬೇಕು, ಗಿಲ್ಲಿಗೆ ಓಟ್ ಹಾಕ್ಬೇಕು. ಗಿಲ್ಲಿ ಗೆದ್ರೆ ಅಂಬರೀಶಣ್ಣ ಗೆದ್ದಂಗೆ, ಅಂಬರೀಶಣ್ಣ ಗೆದ್ರೆ ಇಡೀ ಮಂಡ್ಯ ಜನತೆ ಗೆದ್ದಂಗೆ. ದಯವಿಟ್ಟು ದಯವಿಟ್ಟು ಗಿಲ್ಲಿ ನಟನಿಗೆ ತಮ್ಮ ನೀವೆಲ್ಲರ ಅಮೂಲ್ಯವಾದ ಮತವನ್ನು ನೀಡಿ ದಯವಿಟ್ಟು ಬಿಗ್ ಬಾಸ್ ವಿಜೇತರನ್ನಾಗಿ ಮಾಡಬೇಕಾಗಿ ನಿಮ್ಮೆಲ್ಲರಲ್ಲಿ ಸವಿನುಡಿಯ ಪ್ರಾರ್ಥನೆ. ದಯವಿಟ್ಟು ಮಂಡ್ಯ ಜನತೆ, ಇವತ್ತೇನು ನೀವೆಲ್ಲ ಜನ ಕಿಕ್ಕಿರಿದು ಸೇರಿದ್ದೀರಾ, ದಯವಿಟ್ಟು ದಯವಿಟ್ಟು ನಮ್ಮ ಗಿಲ್ಲಿ ನಟನವರಿಗೆ ನಿಮ್ಮ ಅತ್ಯುತ್ತಮವಾದಂತ ಒಂದು ಅಮೂಲ್ಯವಾದಂತ ಒಂದು ಈ ಮತವನ್ನು ನೀಡಿ ದಯವಿಟ್ಟು ಅವರನ್ನು ವಿಜೇತರನ್ನಾಗಿ ಮಾಡಿ ಹೊರಹೊಮ್ಮಿಸಬೇಕಾಗಿ ದಯವಿಟ್ಟು ನಿಮ್ಮಲ್ಲಿ ಸವಿನುಡಿಯ ಪ್ರಾರ್ಥನೆ.
ಮಂಡ್ಯ ಮಂಡ್ಯ ಗೊತ್ತು, ಇಂಡಿಯಾಗೆ ಗೊತ್ತು.
ಇಡೀ ಮಂಡ್ಯ ಗೊತ್ತು, ಇಂಡಿಯಾಗೆ ಗೊತ್ತು ಅನ್ನೋ ಒಂದು ಒಂದು ವಾಕ್ಯನ ಇಡೀ ಜಗತ್ತಿಗೆ. ಅಕ್ಕ, ದಯವಿಟ್ಟು ಗಿಲ್ಲಿ ಓಟ್ ಹಾಕ್ಬೇಕು. ದಯವಿಟ್ಟು ಯಾರ್ಯಾರಿದ್ರೆ ಜನ ಬಂದಿದ್ದೀರಾ, ಅಕ್ಕ, ಗಿಲ್ಲಿ ಓಟ್ ಹಾಕ್ಬೇಕು ದಯವಿಟ್ಟು.
ಮಾಮೂಲಿ ಮಾತಾಡ್ತಾರೆ ಇರ್ಲಿ.
ದಯವಿಟ್ಟು ಇಲ್ಲಿ ಏನು ಮಂಡ್ಯ ಜನತೆ ಕಿಕ್ಕಿರಿದು ಸೇರಿದ್ದೀರಾ ಇವತ್ತು, ಪೊಲೀಸರು ಇರ್ತಾರೆ ನೋಡಪ್ಪ, ಹೊಡೆದು ಬಿಡ್ತಾರೆ ಹಾಕಿ.